ಅಸ್ಥಿಪಂಜರಗಳ ಸರೋವರ (ಲೇಕ್ ಆಫ್ ಸ್ಕೆಲಿಟನ್ಸ್) ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ನೋಡೋಣ. ಉತ್ತರಾಖಂಡ್, ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಅರುಣಾಚಲ ಪ್ರದೇಶ. ಉತ್ತರವನ್ನು ನೋಡೋಣ. ಉತ್ತರಾಖಂಡ್ ಅನ್ನೋದು ಸರಿಯಾದ ಉತ್ತರ. ಹದಿನಾರು ಸಾವಿರದ ಐನೂರು ಅಡಿ ಎತ್ತರಕ್ಕೆ ಹೋಗಬೇಕು ಗಢವಾಲ್ ಹಿಮಾಲಯದಲ್ಲಿ. ಅಲ್ಲಿ ಒಂದು ತ್ರಿಶೂಲ ಶಿಖರ ಅಂತ ಉಂಟು. ಆ ತ್ರಿಶೂಲ ಶಿಖರದ ಬುಡದಲ್ಲಿ ಒಂದು ವಿಶಾಲವಾದ ಸರೋವರ ಉಂಟು. ಆ ಸರೋವರ ವರ್ಷದ ಬಹುಪಾಲು ಕಾಲ ಮಂಜಿನಿಂದ ಆವೃತವಾಗಿರುತ್ತೆ. ಆದರೆ ಮಂಜು ಕಡಿಮೆಯಾದಾಗ, ಅಂದರೆ ಬೇಸಿಗೆ ಬಂದು ಮಂಜು ಕಡಿಮೆಯಾದಾಗ, ಆ ಸರೋವರದ ಒಳಗೆ ಇರ್ತಕ್ಕಂಥ ಶವಗಳು ಹೊರಗೆ ಒಂದೊಂದಾಗಿ ಒಂದೊಂದಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರುವಾಯಿತಂತೆ. ಈ ಶವಗಳನ್ನು ತೆಗೆದು ಪರೀಕ್ಷೆ ಮಾಡಿದ್ದಾರೆ. ಇದು ಬಹುಶಃ ಆ ಕ್ರಿಸ್ತಶಕ ಒಂಬತ್ತನೆಯ ಶತಮಾನಕ್ಕೆ ಸೇರಿದ ಮನುಷ್ಯರ ಒಂದು ಶವ ಅಂತ ಗೊತ್ತಾಗಿದೆ. ಆದರೆ ಯಾಕೆ ಇಷ್ಟೊಂದು ಶವಗಳು ಒಟ್ಟಿಗೆ ಈ ಒಂದು ಸರೋವರದಲ್ಲಿದೆ ಅನ್ನೋ ಪ್ರಶ್ನೆಗೆ ಮಾತ್ರ ಇವತ್ತಿಗೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಬಹುಶಃ ಹಿಮಪಾತವಾಗಿತ್ತೋ ಮತ್ತೇನಾಗಿತ್ತೋ ಗೊತ್ತಿಲ್ಲ ನಮಗೆ. ಆದರೆ ಶವಗಳು ಮೇಲೆ ಬರೋದು, ಮರೆಯಾಗೋದು, ಇದು ನೋಡುಗರಿಗೆ ಒಂದು ರೀತಿಯಾದ ಭಯ, ಆಶ್ಚರ್ಯ ಎರಡನ್ನೂ ಉಂಟು ಮಾಡುತ್ತೆ.